ಸೊ ಮಕ್ಳಿಗೆ ಮಕ್ಕಳಿಗೆ ತುಂಬಾನೇ ಕಫ ಆಗಿರುತ್ತೆ, ಶೀತ ಆಗಿರುತ್ತೆ ಮಕ್ಳಿಗೆ. ಅದು ಈ ಒಂದು ವಿಂಟರ್ ಸೀಸನ್ ಬಂದರೆ ಇಲ್ಲಿ ಗೊರ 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 ಅನ್ನುತ್ತೆ, ತುಂಬಾನೇ ಕಫ ಕಫ ಅನ್ಸುತ್ತೆ ಮಕ್ಳಿಗೆ. ನಾವೇನೇ ಒಂದು ಸಿರಪ್ ಹಾಕಿದ್ರು ಹೋಗಲ್ಲ. ಸೊ ಅದಕ್ಕೆ ಈ ಮನೆ ಮದ್ದು ಮಾಡಿ. ಸೊ ಇಲ್ಲಿ ಒಂದು ಬಜೆ ತಗೊಂಡು ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ನಾನು ಈ ಥರ ಸುಡ್ತಾ ಇದ್ದೀನಿ. ನೋಡಿ, ಈ ಥರ ಕಪ್ಪಗೆ ಸುಟ್ಕೋಬೇಕು. ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ದೀಪದಲ್ಲಿ ಸುಟ್ಕೊಂಡ್ರು ನಡೆಯುತ್ತೆ. ನೋಡಿ, ಇದು ಕೆಂಡ ಥರ ಆಗಿದೆ. ಸೊ ನಾನಿಲ್ಲಿ ಬಂದು ಇಲ್ಲಿ ಒಂದು ಹಾಲು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಈ ಹಾಲೆಲ್ಲ ಹಿಂಗೆ ಡಿಪ್ ಮಾಡಿಕೊಂಡು ನೋಡ್ರಿ, ಈ ಥರ ಹಿಂಗೆ ತೇಯಬೇಕು. ಸೊ ಇದನ್ನು ಏನು ಒಣ ಖಾರ ಅಂತನೂ, ಆ ಮಕ್ಳಿಗೆ ಒಣ ಖಾರ ಇಟ್ಟರೆ ಬೇಗ ಕೆಮ್ಮು ಕಮ್ಮಿ ಆಗಬೇ ಆಗುತ್ತೆ ಅಂತಲೂ ಹಳ್ಳಿಗಳ ಕಡೆ ಹೇಳ್ತಾರೆ. ಸೊ ನೋಡಿ, ಈ ಥರ ಆಗಿರೋದನ್ನ ನೀಟಾಗಿ ಒಂದು ಸ್ಪೂನಲ್ಲೇ ಹಿಂಗೆ ಸ್ವಲ್ಪ ತೊಗೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೇಯ್ಕೊಳ್ಳಿ. ನಾನು ಇಲ್ಲೊಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ಏನು ಮಾಡ್ತೀರಾ, ಮಕ್ಳಿಗೆ ಬಂದು ದವಡೆಗಿಡಬೇಕು. ನೋಡಿ, ಇದನ್ನು ಬಂದು ಮಕ್ಳಿಗೆ ದವಡೆಗೆ ಹಿಂಗೆ ಇಟ್ಬಿಡಿ. ಕೆಮ್ಮಲು ಇರಲಿ, ಕಫ ಇರಲಿ, ಆ ಒಂದು ಮೋಷನಲ್ಲಿ ನೀಟಾಗಿ ಕಫ ಎಲ್ಲ ಹೋಗುತ್ತೆ. ಮಗು ಬೇಗನೆ ಆ ಒಂದು ಕೆಮ್ಮು ನೆಗಡಿಯಿಂದ ಚೇತರಿಸ್ಕೊಳ್ಳುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. Thank you so much.